ಆ, ಇವತ್ತಿನ ದಿನ ಆ, ಕುಶಾಲ್ ತೋಪುದು ಫೈನಲ್ ರಿಹರ್ಸಲ್ ಇತ್ತು. ಇದನ್ನು ನಾವು ದಸರಾಕ್ಕಿಂತ ಮೊದಲು ಮೂರು ಸಲ ರಿಹರ್ಸಲ್ ಮಾಡ್ತೀವಿ. ಇಪ್ಪತ್ತೊಂದು ಗನ್ ಶಾಟನ್ನು ಕೊಡಲಾಗುತ್ತೆ. ಇದನ್ನು ನಾವು ಈ ಆನೆಗಳು ಮತ್ತು ಕುದುರೆಗಳಿಗೆ ಅಡ್ಜಸ್ಟ್ ಆಗಬೇಕು ಆ ಸೌಂಡು ಅಂತ ಹೇಳಿ, ಅವತ್ತಿನ ದಿನ ಏನು ಮೆರವಣಿಗೆ ಇರುತ್ತೆ ಮತ್ತು ಬನ್ನಿ ಮಂಟಪದಲ್ಲಿ ಫಂಕ್ಷನ್ ಇರುತ್ತೆ, ಅದು ಹೆದರ್ಲಾರ್ದೆ ಬೇರೆ ಆ ಕಡೆ ಈ ಕಡೆ ಹೋಗೋದಾಗಲಿ ಮಾಡೋದು ಮಾಡಬಾರ್ದು ಅಂತ ಹೇಳಿ ಮೊದಲೇ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ನಮ್ಮ ಇಲಾಖೆ ವತಿಯಿಂದ ಪ್ರಿ ರಿಹರ್ಸಲ್ ಮಾಡ್ತೀವಿ. ಇವತ್ತು ಥರ್ಡ್ ಇತ್ತು, ಫೈನಲ್ ಇತ್ತು. ಯಾವುದೇ ರೀತಿ ಯಾವುದೇ ಏನು ನಮಗೆ ಚೇಂಜಸ್ ಕಾಣಿಸಿಲ್ಲ. ಆನೆಗಳಾಗಲಿ ಕುದುರೆಗಳಾಗಲಿ ಅದಕ್ಕೆ ಅಡ್ಜಸ್ಟ್ ಆಗಿದೆ.
Thank you.
Thank you.
ನಮಸ್ಕಾರ. ಆ, ಎಲ್ಲರಿಗೂ ಗೊತ್ತಂಗೆ ಇದು ಮೂರನೇ ಕ್ಯಾನಾನ್ ಫೈರಿಂಗ್ ಇವತ್ತು ತುಂಬ ಚೆನ್ನಾಗಿ ನಡೆದಿದೆ. ಆ, ನಮ್ಮ ಹದಿಮೂರು ಆನೆಗಳು ಏನು ಇವತ್ತು ಭಾಗವಹಿಸಿದೋ ಎಲ್ಲ ಯಾವುದೇ ಆಮ್, ಕಷ್ಟ ಇಲ್ಲದೆ ನೀಟಾಗಿ ಅದು ನಮ್ಮ ಕೆನಾನ್ ಫೈರಿಂಗ್ಗೆ ಹೊಂದಾಣಿಕೆಯಿಂದ ನಿಂತ್ಕೊಂಡಿದ್ದನ್ನು ತಾವೆಲ್ಲರೂ ನೋಡಿರ್ಬೋದು. ಸೊ ನಮಗದು ಒಂಥರ ಚೆನ್ನಾಗಿ ಖುಷಿಯಾಗಿದೆ. ಸೊ ಆಗ ನಮ್ಮ ಮೂರು ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ಆ, ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ್ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಆ, ವ- ಮ- ಇದು ತಾಲೀಮನ್ನು ನಡೀತದೆ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಆ, ಇದಕ್ಕೆ ಸ್- ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಅದೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ ಅಂತ ನನಗೆ ಆ, ಅನುಮಾನ ಇದೆ. ಸೊ ಎಲ್ಲರೂ ಸೇರಿ ಕೈ ಜೋಡಿಸಿ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಚೆನ್ನಾಗಿ ನಡೆಸೋಣ.
ಮೇಡಮ್, ಫೈನಲ್ ಆಗಿ ಮೆರವಣಿಗೆಯಲ್ಲಿ ಎಷ್ಟು ಆನೆಗಳು ಪಾಲ್ಗೊಳ್ತವೆ?
ಹದಿಮೂರು ಆನೆಗಳು ಪಾಲ್ಗೊಳ್ತದೆ.
ಹಾಂ ಹಾಂ ಇದು ನೌಪತ್ ಆನೆ ನಿಶಾತ್ ನಿಶಾನೆ ಆನೆ ಫೈನಲ್ ಆಯ್ತಾ?
ಆ ನಿಶಾನೆ ಆನೆ ಬಗ್ಗೆ ನಾವು ಒಂದು ಎರಡು ದಿವಸ ಮುಂಚೆ, ದಸರಾಕ್ಕೆ ಎರಡು ದಿವಸ ಮುಂಚೆ ನಾವು ನಿಶಾನೆ ಆನೆ ಯಾವುದು ಅಂತ ಖಂಡಿತವಾಗಿ ನಿಮ್ಮೆಲ್ಲರಿಗೂ ಗಮನಕ್ಕೆ ತರ್ತೀವಿ.
ತರ್ತೀರಾ? ಆ ಮಾಮೂಲಿ ಮಹೇಂದ್ರ ಇದಕ್ಕೆ ಹೋಗ್ತಾನೆ ಶ್ರೀರಂಗ.
ಆ ಮಹೇಂದ್ರ ಮತ್ತೆ ಹಿರಣ್ಯ, ಲಕ್ಷ್ಮಿ ಮೂರು ಆನೆಗಳು ಶ್ರೀರಂಗಪಟ್ಟಣ ದಸರಾಕ್ಕೆ ಹೋಗುತ್ತಾ ಇದೆ.
Thank you madam.
Thank you.
ಈಗ ಈಗ ಮ- ಮೂರನೇ ಹಂತದ್ದು ಮುಗೀತು. ಆನೆಗಳೆಲ್ಲ ಯಾವ ರೀತಿ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾವೆ ಅಂತ ಈಗ?
ಸೊ ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಇವತ್ತು ಬೆಳಗ್ಗೆನೂ ಕೂಡ ನಾವು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಕಡೆಯಿಂದ ಇದು ವೆರಿಫೈ ಮಾಡಿಸಿದ್ವಿ.
ಹ್ಞೂ
ಸೊ ಎಲ್ಲ ಕೂಡ ಫಿಟ್ ಇದ್ದಾವೆ. ಮತ್ತು ದಸರಾ ಮಾಡೋಕ್ಕೆ ಯಾವ ಆನೆಗಳಿಗೂ ಕೂಡ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಒಟ್ಟು ಹದಿಮೂರು ಭಾಗಿ ಆಗ್ತವೆ. ಯಾವುದು?
ಪಟ್ಟದ ಆನೆಗಳ ಕಂಜನ್ನು ಮತ್ತು ಭೀಮಾ ಆಲ್ರೆಡಿ ನಾವು ಇದು ಮಾಡಿದ್ದೀವಿ, ಅನೌನ್ಸ್ ಮಾಡಿದ್ದೀವಿ.
ಹಾಂ
ಸೊ ಎರಡು ಆನೆಗಳು ಪಟ್ಟದ ಆನೆ ಇದಾಗಿ ಭಾಗವಹಿಸ್ತಾ ಇದ್ದಾವೆ.
ಎಲ್ಲ ಆನೆ ಏನು ಭಯ ಪಡ್ತಾ ಇಲ್ಲ ಈಗ ಅಲ್ವಾ ಸರ್? ಎಲ್ಲ ಹೊಂದ್ಕೊಂಡಿದ್ದಾವೆ.
ಇಲ್ಲ, ಯಾವ ಯಾವ ಆನೆ ಕೂಡ ನೀವು ನೋಡ್ಬೋದು. ಇವತ್ತು ತಾಲೀಮಲ್ಲಿ ನೋಡಿದ್ರೆ ಇದು ಮೂರನೇ ರಿಹರ್ಸಲ್ ಆಯಿತು, ಮೂರನೇ ತಾಲೀಮಾಯಿತು.
ಹ್ಞೂ
ಸೊ ಮೂರನೇ ತಾಲೀಮಲ್ಲಿ ಕೂಡ ಯಾವುದು ಕೂಡ ಭಯ ಪಡ್ತಾ ಇಲ್ಲ. ಸೊ ಒಂದು ಏನಾದರೂ ಒಂದು ಪಟಾಕಿ ಹೊಡೆದಾಗ ಒಂದು ಸೌಂಡ್ ಬಂದಾಗ ಸಡನ್ನಾಗಿ ನಮಗೂ ಒಂಥರ ಹಿಂಗಿದು ಆಗುತ್ತಲ್ಲ, ಅಷ್ಟು ರಿಯಾಕ್ಷನ್ ಮಾಡಿದೆ. ಅದಾದಮೇಲೆ ಅಡ್ಜಸ್ಟ್ ಆದಮೇಲೆ ನೀವು ಎರಡನೇ ರೌಂಡು ಮೂರನೇ ರೌಂಡ್ ನೋಡ್ಬೋದು, ಅವೇ ಕೂಡ ಮುಂದೆ ಬಂದುಬಿಟ್ಟು ಅದ್ರ ಹತ್ತಿರಕ್ಕೆ ಬರ್ತಾ ಇದ್ದಾವೆ. ನಾವೇ ನಿಲ್ಲಿಸ್ತಾ ಇದ್ವಿ, ನಾವೇ ಕೂಡ ತಡಿತಾ ಇದ್ವಿ, ಬಟ್ ಅದು ಬರ್ತಾನೆ ಇತ್ತು.
ಹಾಂ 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 ಹಾಂ
ಸೊ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾವೆ, ಯಾವುದೇ ತೊಂದರೆ ಇಲ್ಲ.
ಹ್ಞೂ
ಹಾರ್ಸ್ ಎಷ್ಟಿದ್ದು ಸರ್ ಇವತ್ತು? ಹಾರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರಲ್ಲ, ಮೂವತ್ತೇಳಿದ್ದು.
ಹಾಂ ಬಟ್ ಎಲ್ಲ ಸಿದ್ಧತೆ ನಡೀತದೆ ಹಂಗಾರೆ ನಿಮಗೆ?
ಹೌದು, ಚೆನ್ನಾಗಿ ನಡೀತಿದೆ. ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಅರಣ್ಯ ಇಲಾಖೆ ಎರಡು ಜಂಟಿಯಾಗಿ ಸೊ ಮೂರು ತಾಲೀಮುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಅಂತ ಹೇಳ್ತೀನಿ.
ಗಾದಿ ನಮ್ದ ಹಾಂ Thank ಮೊದಲನೇ
ಸೊ ತುಂಬ ಹೆಮ್ಮೆ ಇದೆ. ಕ- ಈ ದಸರಾ, ನಾಡಹಬ್ಬ ದಸರಾ ವಿಶ್ವವಿಖ್ಯಾತಿ ಮತ್ತು ಪ್ರಖ್ಯಾತಿ ಹೊಂದಿರುವಂಥ ದಸರಾದಲ್ಲಿ ನಮ್ಮ ಆನೆಗಳು ಮತ್ತು ನಮ್ಮ ಇಲಾಖೆ ಇಷ್ಟೊಂದು ಒಳ್ಳೆಯ ರೋಲನ್ನು ಪ್ಲೇ ಮಾಡ್ತಾ ಇದೆ.
ಹಾಂ ಹಾಂ
ಹಾಗಾಗಿ ತುಂಬ ಹೆಮ್ಮೆ ಅನಿಸ್ತದೆ.
ಎಲ್ಲ ತಾಲೀಮು ಮುಗ್ದಂಗೆ ಆಯ್ತಾ ಸರ್ ಇಲ್ಲಿ ಶಬ್ದ ತಾಲೀಮು?
ಆ, ಇಲ್ಲ, ತಾಲೀಮು ಇನ್ನೂ ಇದಿದೆ. ಯಾವುದು ವೇಟ್ ಹಾಕೋದು, ಫುಲ್ ಅಂಬಾರಿ ವೇಟನ್ನು ಎರಡು ಸಬ್ಸ್ಟ್ಯೂಟ್ ಆನೆಗಳಿಗೆ ಹಾಕ್ತಾ ಇದೀವಿ. ಪ್ರಶಾಂತ್ ಆನೆಗೆ ಹಾಕ್ತಾ ಇದೀವಿ ಕಂಪ್ಲೀಟ್ ವೇಟನ್ನು. ಆಮೇಲೆ ಅದ್ರ ನೆಕ್ಸ್ಟ್ ಧನಂಜಯಗೆ ಹಾಕ್ತೀವಿ.
ಹಾಂ
ಸೊ ಎರಡು ಆನೆಗೂ ಹಂಡ್ರೆಡ್ ಪರ್ಸೆಂಟ್ ಅಂಬಾರಿ ಏನು ಹೊರುತ್ತಲ್ಲ ಅದರ ತಾಲೀಮನ್ನು ಕೊಡ್ತಾ ಇದ್ದೀವಿ.
ನಾನ್ನೂರೈವತ್ತು K G.
ಹಾಂ
ಅಭಿಮನ್ಯುಗೆ ಅದು ಕಂಪ್ಲೀಟ್ ಆಗಿದೆ. ಸೊ ಈಗ ಉಳಿದಿರೋದು ಪ್ರಶಾಂತ್ಗೆ ಮತ್ತು ಧನಂಜಯಗೆ.
ಹಾಂ
ಆಲ್ರೆಡಿ ಮರದ ಅಂಬಾರಿ ತಾಲೀಮು ಆಗಿದೆ. ಬಟ್ ಕಂಪ್ಲೀಟ್ ಏನು ಅಂಬಾರಿ ದಿನ ಏನು ಹಾಕ್ತೀವಿ ವೇಟು, ಆ ವೇಟನ್ನು ಅವತ್ತು ಅದಕ್ಕೆ ಸಿಗೋದಿಲ್ಲಲ್ಲ ಪ್ರಶಾಂತ್ಗೆ ಮತ್ತು ಧನಂಜಯಗೆ.
ಹಾಂ
ಅದಕ್ಕೋಸ್ಕರ ಅದನ್ನು ಮುಂಚೆ ಅದನ್ನು ತಾಲೀಮನ್ನು ಮಾಡಿಸ್ತೀವಿ.
ಸರ್, ಅಭಿಮನ್ಯು ಈ ಸಲಿ ಕೊನೆಸಲಿನ ಅಂಬಾರಿ ಹೊರೋದು?
ಇಲ್ಲ, ಆ ಥರ ಯಾವುದು ಮುಂದಿನ ಸಲ ಯಾವ್ದಾರ ಡಿಸೈಡ್ ಮಾಡ್ತಾರೆ.
ಹಾಂ
ಯಾಕಂದರೆ ಮುಂದಿನ ವರ್ಷ ಅದ್ರ ಹೆಲ್ತ್ ಸ್ಟೇಟಸ್ಸು, ಅದ್ರದ್ದೆಲ್ಲ ಕಂಡೀಷನ್ಸ್ ನೋಡಿಕೊಂಡು ಅದು ಮುಂದಿನ ಇದರ ವಿಚಾರ. ಇದು ತುಂಬ ಅರ್ಲಿ ನಾವು ಅದ್ರ ಬಗ್ಗೆ ವಿಚಾರ ಮಾಡೋದು.
Right sir, thank you.
Okay.
Thank you.